ಇದು ಕಟಿಂಗ್ ನೋಟ್ಸು. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿತಾ ಇದ್ದೀರಾ ಅಂದರೆ ನಿಮ್ಮ ಹತ್ರ ಈ ನೋಟ್ಸ್ ಖಂಡಿತ ಇರಬೇಕು. ಇದು ಟೈಲರಿಂಗ್ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಕಲಿಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಿಮಗೆ ಬ್ಲೌಸಸ್ ಎಲ್ಲ ಮಾಡಲ್ಸ್ ಇರುತ್ತೆ, ಚೂಡಿದಾರ್ ಟಾಪ್ ಎಲ್ಲ ಮಾಡಲ್ಸ್ ಇರುತ್ತೆ, ಮತ್ತು ಇನ್ನೊಂದು ಚಾರ್ಟ್ ಟೈಪ್ ನೋಟ್ಸ್ ಇದೆ. ಆ ಈ ಮೂರು ನೋಟ್ಸ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಬ್ಲೌಸಸಲ್ಲಿ ನಿಮಗೆ four dot blouse, boat neck, princess cut, single katori, double katori, princess cut with boat neck, full collar neck, half collar neck, ಈ ರೀತಿ ಎಲ್ಲ ಮಾಡಲ್ಸ್ದು ಕಟಿಂಗ್ ಮಾಡೋಂಥದ್ದು ನೋಟ್ಸ್ ಇರುತ್ತೆ. ಮತ್ತು ಚೂಡಿದಾರ್ ಟಾಪ್ನಲ್ಲೂ side open top, umbrella top, A line kurta, boat neck, full collar neck, half collar neck, ಈ ರೀತಿ ಚೂಡಿದಾರ್ ಟಾಪ್ನಲ್ಲೂ ಎಲ್ಲ ಮಾಡಲ್ಸ್ದು ನಿಮಗೆ ಕಟಿಂಗ್ ಮಾಡೋಂಥದ್ದು ಇರುತ್ತೆ. ಪಾಯಿಂಟ್ ವೈಸ್ ಇರುತ್ತೆ. ನೀವು ಒಂದೊಂದು ಪಾಯಿಂಟ್ನ ಓದ್ಕೊಂಡು ನೀವು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಇದರಲ್ಲೇ ಫಾರ್ಮುಲಾ ಇರುತ್ತೆ. Shoulder, neck width, armhole downing, dots, cross belt, sleeve downing ಯಾವ ರೀತಿ ತೊಗೊಳ್ಬೇಕು ಏನು ಅನ್ನೋದು ಪಾಯಿಂಟ್ ವೈಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ, ಓಕೆನಾ. ಈ ಪಾಯಿಂಟ್ಸ್ನ ನೀವು ಓದ್ಕೊಂಡು ಇದರಲ್ಲೇ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡಿದ ನಂತರ ಇದು ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ. ಈ ರೀತಿ ಯಾವ್ಯಾವ ಮಾರ್ಕಿಂಗ್ ಎಲ್ಲಿ ಬಂದಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು. Next front side part cutting ಮಾಡೋದಕ್ಕೆ ಇಷ್ಟು ಮಾರ್ಕ್ ಪಾಯಿಂಟ್ಸ್ ಇರುತ್ತೆ, ಅದರದ್ದು ಡಯಾಗ್ರಾಮ್ ಇದೆ. ಮತ್ತು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಮತ್ತು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಎಲ್ಲವೂ ನಿಮಗೆ ಫಾರ್ಮುಲಾ ಪ್ರಕಾರ ಕನ್ನಡದಲ್ಲಿ ವಿವರಣೆಯಿಂದ ಬರೆದಿರ್ತೀನಿ. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಎರಡು ಇದೇ ರೀತಿ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ನಿಮಗೆ ಡಯಾಗ್ರಾಮ್ ಇರುತ್ತೆ, ವಿತ್ ಡೀಟೇಲ್ಸು ಇರುತ್ತೆ, ವಿತ್ ಫಾರ್ಮುಲಾನು ಇರುತ್ತೆ. ಇದು ಚಾರ್ಟ್ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಎಲ್ಲ ನಂಬರ್ಸ್ ಇರುತ್ತೆ, ಓಕೆನಾ. ನಿಮಗೆ ಈಗ ತೋರಿಸಿದ್ನಲ್ವ ಬ್ಲೌಸ್, ಅದು ಕನ್ನಡದಲ್ಲಿ ವಿವರಣೆ ಆಗಿರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ಇದು ಚಾರ್ಟ್ ಟೈಪ್ ನೋಟ್ಸು. ಇದು ನಿಮಗೆ ಎಲ್ಲ ಮಾಡಲ್ಸ್ಗೂ ಬರುತ್ತೆ. ಡೀಪ್ ನೆಕ್ಕು ಯಾವುದೇ ಇದ್ರೂ ನಿಮಗೆ ಈ ನೋಟ್ಸ್ ಅನ್ನೋದು ಯೂಸ್ ಆಗುತ್ತೆ. ಯಾವ ರೀತಿ ಅಂದರೆ ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ನಿಮಗೆ ಡೀಪ್ ಯಾವುದೇ ಇರಲಿ ಅದ್ರ ಪ್ರಕಾರ ನಿಮಗೆ ಮುಂದೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು ತೊಗೊಳ್ಬೋದು. ಅದ್ರ ಜೊತೆಗೆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ ಲೆಂತು ಮತ್ತು dot width, extra breast length ಯಾವ ರೀತಿ ತೊಗೊಳ್ಬೇಕು ಏನು ಅಂತ ಇದಿರುತ್ತೆ. ಮತ್ತು ಕ್ರಾಸ್ ಬೆಲ್ಟ್ ಡೀಟೇಲ್ಸ್ ಇರುತ್ತೆ, ಮತ್ತು ಸ್ಲೀವ್ಸ್ದು ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಏನು ಅಂತ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದು ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೆ ಒಂದೊಂದು ಚಾರ್ಟು, ಓಕೆನಾ. ಮೂವತ್ತು ಮೂವತ್ತೊಂದು ಅದಕ್ಕೆ ಎಸ್ ಎಸ್ ತೊಗೊಳ್ಬೇಕು ಏನು ಅಂತ ಇದು ರೆಡಿ ಇರುತ್ತೆ. ಇದು ನಿಮಗೆ ನ್ಯೂ ನೋಟ್ಸು. ಇದು ನಿಮಗೆ ಇಪ್ಪತ್ತ ಎಂಟು ಇಂಚಿಂದ, ಓಕೆನಾ, ನಲವತ್ತ ಎಂಟು ಇಂಚುವರೆಗೂ ಬರುತ್ತೆ. ನಲವತ್ತಾರು, ನಲವತ್ತೇಳು, ನಲವತ್ತೆಂಟು ಇಂಚುವರೆಗೂ ಬರುತ್ತೆ. ಇದು ಚಾರ್ಟ್ ನೋಟ್ಸ್. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ನೋಟ್ಸ್ನ ಬೆಲೆ ಒರಿಜಿನಲ್ ಪ್ರೈಸ್ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿ ಇದೆ. ಈಗ ನಿಮಗೆ ಆಫರಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ಈ ನೋಟ್ಸ್ನ ಕೊಡ್ತಾ ಇದ್ದೀನಿ. ಈ ನೋಟ್ಸ್ ನೀವು ಯಾವ ರೀತಿ ತೊಗೊಳ್ಬೇಕಂದ್ರೆ ಈಗ ಡಿಸ್ಪ್ಲೇ ಮೇಲೆ ನಿಮಗೆ ನಂಬರ್ಸ್ ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು PhonePe, Google Pay, Paytm, Paytm business, PhonePe business ಎಲ್ಲದಕ್ಕೂ ಒಂದೇ number nine one zero eight one zero eight six three five yellow colour ಬಾಕ್ಸಲ್ಲಿರುವಂಥ number. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು. ಈ ನಂಬರ್ನ ನೀವು ವೀಡಿಯೋನ ಸ್ಟಾಪ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ಈ ನಂಬರ್ಗೆ ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ಗೂಗಲ್ ಪೇ ಇಲ್ಲ ಫೋನ್ಪೇ ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ನ ನೀವು ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಸ್ಕ್ರೀನ್ಶಾಟ್ ತೊಗೊಂಡು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ನೀವು ಈ ಸ್ಕ್ರೀನ್ಶಾಟ್ನ ಕಳಿಸಿ.
ನೋಟ್ಸ್ ಅಂತ ನೀವು ಒಂದು ಮೆಸೇಜ್ ಮಾಡಿದರೆ ನಾನು ನಿಮಗೆ ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ಈ ರೀತಿ ಇರುತ್ತೆ ನೋಡಿ. ಈ ಪಿ ಡಿ ಎಫ್ ಫೈಲ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ಪ್ರಿಂಟ್ ತೊಗೊಂಡು ಒಂದು ಫೈಲಲ್ಲಿ ಹಾಕಿ ಇಟ್ಕೊಂಡು ನೀವು ಅದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ನೀವು ಕಟಿಂಗ್ ಮಾಡುವಾಗ ಏನೇ ಡೌಟ್ಸ್ ಇದ್ದರೂ ನನ್ನ ನಂಬರ್ ಇದೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಿಮಗೆ ಆಫರಲ್ಲಿ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ಕಳಿಸ್ಕೊಡ್ತೀನಿ, ಮೂವತ್ತು ವೀಡಿಯೋಸ್ ಈ ನೋಟ್ಸ್ ಜೊತೆಗೆ, ಓಕೆನಾ. ಮತ್ತು ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ಪೇ ಏನಾದರೂ ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವ್ರಿಗೆ ನನ್ನ ನಂಬರ್ ಕೊಡಿ, ಬೇರೆಯವ್ರಿಗೆ ಫೋನ್ಪೇ ಇಲ್ಲ ಗೂಗಲ್ ಪೇ ಯಾವುದಾದ್ರೂ ಆಗಿರ್ಬೋದು, ನಂಬರ್ ಕೊಟ್ಟು ಅವ್ರ ಹತ್ರ ಅಮೌಂಟ್ನ ಪೇ ಮಾಡಿಸಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ ಅವ್ರಿಗೆ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಕಳಿಸ್ಕೊಳ್ಳಿ, ನಿಮ್ಮ ವಾಟ್ಸಪ್ ನಂಬರ್ಗೆ. ನಿಮ್ಮ ನಂಬರಿಂದ ನನಗೆ ಕಳಿಸಿದರೆ ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಪಿ ಡಿ ಎಫ್ ಫೈಲು ಮತ್ತು ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಈ ನೋಟ್ಸ್ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ತೊಗೊಳ್ಳೋದ್ರಲ್ಲಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನಂತರನೇ ಈ ನೋಟ್ಸ್ನ ನೀವು ತಗೊಳ್ಬೋದು. ಈ ಆಫರ್ ಅನ್ನೋದು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ಇದು ನೆನಪಿರಲಿ. ಈ ಆಫರ್ ಕ್ಲೋಸ್ ಆದ ನಂತರ ಇದ್ರ ಬೆಲೆ ಒರಿಜಿನಲ್ ಪ್ರೈಸು ಮೂರು ಸಾವಿರ ರೂಪಾಯಿ ಇರುತ್ತೆ. ನೀವು ಈ ಆಫರ್ ಒಳಗಡೆ ತೊಗೊಂಡ್ರೆ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ನಿಮ್ಗೆ ಈ ನೋಟ್ಸ್ ಅನ್ನೋದು ಸಿಗುತ್ತೆ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಪೈಪಿಂಗು, ಕಚ್ಚಾ ಪೈಪಿಂಗಿಗೆ ನಾನು ಎಕ್ಸ್ಟ್ರಾ ಬೇರೆ ಕಲರ್ ಕ್ಲಾತ್ನ ತೊಗೊಂಡಿದ್ದೀನಿ. ಕಾಟನ್ ಕ್ಲಾತು, ಕಾಟನ್ ಕ್ಲಾತ್ನೇ ತೊಗೊಳ್ಬೇಕು ಪೈಪಿಂಗ್ ಮಾಡೋದಕ್ಕೆ, ತುಂಬ ನೀಟಾಗಿ ಬರುತ್ತೆ. ನಿಮಗೆ ಗೊತ್ತಾಗಲಿ ಅಂತ ನಾನು ಬೇರೆ ಕಲರ್ ಪೈಪಿಂಗ್ ಕ್ಲಾತ್ನ ತೊಗೊಂಡಿದ್ದೀನಿ ಪೈಪಿಂಗ್ ಮಾಡೋದಕ್ಕೆ, ಓಕೆನಾ. ನೀವು ಸ್ಯಾರಿ ಪೀಸ್ ಏನಾದರೂ ಪ್ಲೈನ್ ಬ್ಲೌಸ್ಗೆ ಬೇರೆ ಯಾವುದಾದ್ರೂ ಸ್ಯಾರಿ ಕಾಂಟ್ರಾಸ್ಟ್ ಮಾಡೋದಾದರೆ ನೀವು ಆ ಸ್ಯಾರಿ ಪೀಸ್ನ ತೊಗೊಳ್ಬೋದು. ಇಲ್ಲಾಂದರೆ ನೀವು ಅದೇ ಬ್ಲೌಸ್ ಪೀಸಲ್ಲೇ ಸೇಮ್ ಕಲರು ಅದೇ ಕ್ಲಾತ್ನಲ್ಲೇ ನೀವು ಪೈಪಿಂಗ್ನ ಮಾಡ್ಬೋದು. ನೋಡಿ, ಇದು ಪೈಪಿಂಗ್ ಮಾಡೋದಕ್ಕೆ ಆಗಲ್ಲ, ಕರೆಕ್ಟಾಗಿ ಒಂದು ಇಂಚ್ ಆಗಲ್ಲ, ಕ್ರಾಸ್ ಪೀಸ್ನ ಕಟ್ ಮಾಡ್ಕೊಳ್ಳಿ. ಇದು ಒಂದು ಇಂಚು ಇಲ್ಲ ಒಂದು ಕಾಲು ಇಂಚು ಇನ್ನೂ ಜಾಸ್ತಿ ಇಲ್ಲ, ಒಂದು ಕಾಲು ಇಂಚು ಇದ್ರೂ ಪರವಾಗಿಲ್ಲ. ಕ್ರಾಸ್ ಪೀಸು ಈ ಈ ರೀತಿ ಎಳೆದ್ರೆ ಎಕ್ಸ್ಪ್ಯಾಂಡ್ ಆಗಬೇಕು. ಆ ರೀತಿ ಇರುವಂಥ ಕ್ರಾಸ್ ಪೀಸ್ನ ತೊಗೊಂಡು ಪೈಪಿಂಗ್ ಮಾಡಿದರೆ ತುಂಬ ನೀಟಾಗಿ ಬರುತ್ತೆ. ಸ್ಟ್ರೈಟ್ ಪೀಸಲ್ಲಿ ಪೈಪಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಫ್ರಂಟು ಬ್ಯಾಕು ಎಷ್ಟು ಬೇಕಾಗುತ್ತೋ ಒಂದೇ ಸರಿ ನೋಡಿ ಕಟ್ ಮಾಡಿಕೊಂಡು ಇದನ್ನು ಕ್ರಾಸಾಗಿ ನಾವು ಸ್ಟಿಚ್ ಮಾಡಿಕೊಂಡು ಜಾಯಿಂಟ್ ಮಾಡಿಕೊಂಡು ನಂತರ ಪೈಪಿಂಗ್ ಮಾಡಬೇಕು. ಸೆಂಟ್ರಲ್ಲಿ ಕ್ಲಾತ್ ಸಾಲ್ಟೇಜ್ ಬಂದರೆ ಆಗ ಜಾಯಿಂಟ್ ಮಾಡಿಕೊಂಡು ಮಾಡಬಾರ್ದು. ಈಗ ನಾನು ಕಟ್ ಮಾಡಿದ್ದೀನಿ ಕ್ರಾಸು, ಈ ರೀತಿ ಕ್ರಾಸ್ ಜಾಯಿಂಟ್ ಮಾಡ್ಕೊಳ್ಬೇಕು. ಆಪೋಸಿಟಲ್ಲಿ ಕ್ರಾಸ್ ಇಟ್ಟು ಈ ರೀತಿ ಜಾಯಿಂಟ್ ಮಾಡೋದ್ರಿಂದ ದಪ್ಪ ಅನಿಸೋದಿಲ್ಲ. ಇದು ಆ ಕಡೆ ಒಂದು ಲೇಯರ್, ಈ ಕಡೆ ಒಂದು ಲೇಯರ್ನ ಡಿವೈಡ್ ಮಾಡಿದರೆ ನಿಮಗೆ ದಪ್ಪ ಬರೋದಿಲ್ಲ ಪೈಪಿಂಗ್ ಮಾಡಬೇಕಾದ್ರೆ.
ಪೀಸ್ ಟು ಪೀಸು ಯಾವಾಗಲೇ ಈ ರೀತಿ ಅಟ್ಯಾಚ್ ಮಾಡಿಕೊಂಡ್ರು ಕ್ರಾಸಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ಪೈಪಿಂಗ್ ಒಂದೇ ಅಂತಲ್ಲ, ಬೇರೆ ಯಾವುದು ಕ್ಲಾತು ಪೀಸ್ ಟು ಪೀಸು ನೀವು ಈ ರೀತಿ ಜಾಯಿಂಟ್ ಮಾಡ್ಕೊಳ್ಬೇಕಾದ್ರೆ ಕ್ರಾಸಾಗಿ ಈ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ಫಿನಿಶಿಂಗ್ ಸ್ವಲ್ಪ ಬೆಟರ್ ಇರುತ್ತೆ. ಇದು ಮತ್ತೆ ಜಾಯಿಂಟ್ ಉಲ್ಟ ಆಗಬಾರ್ದು ನೋಡಿ, ಎಲ್ಲ ಒಂದೇ ಕಡೆಯೇ ಇರಬೇಕು. ಜಾಯಿಂಟ್ ಮಾಡಿಕೊಂಡಾಗ ಜಾಯಿಂಟು ಅಷ್ಟೇ ನೀವು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕಿಲ್ಲ ಅಂದರೆ ಅದು ರಿವರ್ಸ್ ಆಗಿಬಿಡುತ್ತೆ. ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಫಸ್ಟು ಉಕ್ಸ್ ಪಟ್ಟಿ ಕಡೆಯಿಂದ ಬ್ಲೌಸ್ ಪೀಸು ಸೀದಾ ಇರಲಿ, ಈ ಜಾಯಿಂಟ್ ಮಾಡಿರೋದು ಮೇಲ್ಗಡೆ ಸೈಡ್ ಇರಲಿ, ಜಾಯಿಂಟ್ ಮಾಡಿರೋದು ಮೇಲ್ಗಡೆ ಸೈಡು. ಓಕೆ, ಜಾಯಿಂಟ್ ಸ್ಟಿಚ್ ಬಂದಾಗ ನಿಮ್ಗೆ ಇನ್ನೊಂದು ಇನ್ನೊಮ್ಮೆ ತೋರಿಸ್ಕೊಡ್ತೀನಿ. ಜಾಯಿಂಟ್ ಮಾಡಿರೋದು ಮೇಲ್ಗಡೆ ಇರಲಿ. ಒಂದು ಕಾಲು ಇಂಚ್ ಮಾರ್ಜಿನ್ ಬಿಟ್ಟು, ಕಾಲು ಇಂಚ್ ಇಲ್ಲ ಅರ್ಧ ಇಂಚ್ ಆಗಲಿ, ಪೈಪಿಂಗ್ ಮಾರ್ಜಿನ್ನು ಜಸ್ಟ್ ಒಂದು ಕಾಲು ಇಂಚ್ ಮಾತ್ರನೇ ತೊಗೊಳ್ಬೇಕು, ಕಾಲು ಇಂಚ್ಗಿಂತ ಜಾಸ್ತಿ ತೊಗೊಳ್ಬಾರ್ದು. ಜೂಮ್ ಹಾಕಿದ್ದೀನಿ, ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ ನೋಡಿ. ಈಗ ಪೈಪಿಂಗ್ ಕ್ಲಾತ್ ಇದೆಯಲ್ವ, ಪೈಪಿಂಗ್ ಕ್ಲಾತ್ನ ಈ ರೀತಿ ಎಳೆದು ಸ್ಟಿಚ್ ಮಾಡಬೇಕು. ಕಾಲು ಇಂಚ್ ಮಾರ್ಜಿನ್ ಮಾತ್ರನೇ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಕಾಲು ಇಂಚು ಮಾರ್ಜಿನ್ ಮಾತ್ರನೇ ತೊಗೊಳ್ಬೇಕು. ಹಾಗೆ ಬ್ಲೌಸ್ ಪೀಸ್ನ ಯಾವುದೇ ಕಾರಣಕ್ಕೂ ಎಳಿಬಾರ್ದು. ಪೈಪಿಂಗ್ ಕ್ಲಾತ್ ಏನಿದೆ ಈ ಪೈಪಿಂಗ್ ಕ್ಲಾತ್ ಮಾತ್ರನೇ ಎಳೆದು ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ಕಚ್ಚ ನೋಡ್ಕೊಳ್ಳಿ, ಶೋಲ್ಡ್ರದ್ದು ಯಾವ ಸೈಡ್ ಇದೆಯೋ ಆ ಸೈಡು ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಅದನ್ನು ಸ್ಟಿಚ್ ಮಾಡಿಕೊಂಡು ಕಂಟಿನ್ಯೂ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೌಸ್ ಪೀಸ್ನ ಎಳಿಬಾರ್ದು. ನೋಡಿ, ಕಚ್ಚ ಕಾಣಿಸ್ತಾ ಇದೆ ಅಲ್ವ, ಮೇಲ್ಗಡೆ ಸೈಡೇ ಇದೆ.
ಬ್ಲೌಸ್ ಪೀಸು ಫ್ರೀಯಾಗೇ ಬಿಡಬೇಕು, ಪೈಪಿಂಗ್ ಕ್ಲಾತ್ ಮಾತ್ರನೇ ಸ್ವಲ್ಪ, ಅಂದರೆ ತೀರಾ ಜಾಸ್ತಿ ಎಳೆದು ಪೈಪಿಂಗ್ ಮಾಡಬೇಡಿ. ಒಂದು ಮೀಡಿಯಮ್ಮಲ್ಲಿ ನೀವು ಎಳೆದು ಎಕ್ಸ್ಪೆಂಡ್ ಮಾಡಿ ಅಟ್ಯಾಚ್ ಮಾಡಬೇಕು. ತುಂಬ ಜಾಸ್ತಿ ಎಳೆದ್ರೂ ಮತ್ತೆ ನಿಮ್ಗೆ ಅದು ರಿಂಕಲ್ಸ್ ಬರುತ್ತೆ. ಹಾಗಾಗಿ ಮೀಡಿಯಮ್, ತುಂಬ ಕಡಿಮೆನೂ ಅಲ್ಲ, ತುಂಬ ಜಾಸ್ತಿನೂ ಅಲ್ಲ. ಕಂಪ್ಲೀಟ್ ಅಟ್ಯಾಚ್ ಮಾಡಿದ ನಂತರ ಇದಕ್ಕೆ ನೀವು ಎಲ್ಲೂ ಕಟ್ ಮಾಡೋಕ್ಕೇನು ಹೋಗಬೇಡಿ. ಈ ಕರ್ವ್ ಶೇಪು ಎಲ್ಲೂ ಕಟ್ ಮಾಡಬೇಡಿ. ಪ್ಲೈನ್ ಬ್ಲೌಸ್ ಅಲ್ವಾ, ಕಟ್ ಮಾಡಿದರೆ ನೆಕ್ಕು ಲೂಸ್ ಆಗುತ್ತೆ. ಹಾಗಾಗಿ ಕಟ್ ಮಾಡೋ ಅವಶ್ಯಕತೆ ಇಲ್ಲ ಪ್ಲೈನ್ ಬ್ಲೌಸ್ಗೆ. ಪ್ಲೈನ್ ಬ್ಲೌಸ್ಗೆ ಕಚ್ಚಾ ಪೈಪಿಂಗ್ ಮಾಡೋದಕ್ಕೆ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ಎಕ್ಸ್ಟ್ರಾ ಎಲ್ಲಾದರೂ ನಿಮ್ಗೆ ಸ್ವಲ್ಪ ಅನಿಸಿದರೆ ಅದನ್ನು ಲೆವೆಲ್ ಮಾಡ್ಕೊಳ್ಳಿ. ಕರ್ವ್ ಜಾಗದಲ್ಲೆಲ್ಲೂ ಕಟ್ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ಫೋಲ್ಡಿಂಗ್ ಮಾಡೋದು ಒಂದು ಮೆಥಡು. ಈ ಮೆಥಡ್ ನಿಮ್ಗೆ ಇಂಪಾರ್ಟೆಂಟು. ಇದನ್ನು ಕಚ್ಚಾ ಈ ರೀತಿ ನೀವು ಒಳಗಡೆ ಸೈಡ್ ಫೋಲ್ಡ್ ಮಾಡ್ತೀರಲ್ವ, ಫೋಲ್ಡ್ ಮಾಡಿದ ನಂತರ ಕಚ್ಚಾ ಅನ್ನೋದು ಒಂದೇ ಲೆವೆಲಲ್ಲಿ ನೀಟಾಗಿರಬೇಕು. ಈ ರೀತಿ ಅದು ಗಂಟು ಗಂಟು ಆಗಬಾರ್ದು, ಒಳಗಡೆ ಫ್ಲಾಟಾಗಿ ಇದೇ ರೀತಿ ಇರಬೇಕು, ಫ್ಲಾಟಾಗಿ ನೀಟಾಗಿರಬೇಕು. ಆಗಲೇ ಪೈಪಿಂಗ್ ಮತ್ತೆ ಫೋಲ್ಡ್ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಸೆಂಟ್ರ್ ಸೆಂಟ್ರ್ ನೋಡಿಕೊಂಡು ಸೆಂಟ್ರ್ ಬಿಟ್ಟು ಒಂದು ಒಂದು ಸ್ವಲ್ಪ ಈ ಕಡೆ ಸೈಡ್, ಅಂದರೆ ಎಡ್ಜ್ ಕಡೆ ಈ ಕಡೆ ಸೈಡು ಸ್ಟಿಚ್ಚನ್ನ ಮಾಡ್ಕೊಳ್ಬೇಕು. ಇದು ಫ್ಲಾಟ್ ಇರಬೇಕು, ಗಂಟು ಗಂಟು ಇರಬಾರ್ದು. ಈ ರೀತಿ ನೀವು ಬೆರಳಿಂದ ಒಂದು ಸಾರಿ ಪ್ರೆಸ್ ಮಾಡಿ ನೋಡಿ, ಫ್ಲಾಟ್ ಇರಬೇಕು. ಗಂಟು ಇತ್ತು ಅಂದರೆ ಅಲ್ಲಿ ಆಗಲೇ ಪೈಪಿಂಗು ನಿಮಗೆ ಉಲ್ಟಾ ಆಗುತ್ತೆ. ಈ ರೀತಿ ನೀವು ಫೋಲ್ಡ್ ಮಾಡಿದ ನಂತರ ಟೈಟಾಗಿ ಇಟ್ಕೊಳ್ಳಿ, ಈ ಬೆರಳಿಂದ ಎಳೆದು ಟೈಟಾಗಿ ಇಟ್ಕೊಳ್ಳಿ. ಇದೇ ನಿಮಗೆ ಸೀಕ್ರೆಟ್ ಮೆಥಡ್ ಈ ಕಚ್ಚಾ ಪೈಪಿಂಗು ನೀಟಾಗಿ ಬರೋದಕ್ಕೆ ಕಾರಣ. ನಾವು ಒಳಗಡೆ ಸೈಡ್ ಕ್ಲಾತ್ನ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಬೇಕು, ಫ್ಲಾಟ್ ಇರಬೇಕು, ಎಳೆದು ಸ್ಟಿಚ್ಚನ್ನ ಮಾಡಬೇಕು. ನೀವು ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡ್ಕೊಳ್ಳಿ, ಬೇಕಾದರೆ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಈ ಫೋಲ್ಡ್ ಮಾಡೋದು ನೀವು ಎಷ್ಟು ನೀಟಾಗಿ ಫೋಲ್ಡ್ ಮಾಡ್ತೀರೋ ಅಷ್ಟು ನೀಟಾಗಿ ಪೈಪಿಂಗ್ ಬರುತ್ತೆ. ಇದೇ ನಿಮಗೆ ಇಲ್ಲಿ ಈ ಜಾಗದಲ್ಲಿ, ಅಂದರೆ ನೀವು ಈ ಕಚ್ಚನ ಫೋಲ್ಡ್ ಮಾಡ್ತೀರಲ್ವ, ಈ ಫೋಲ್ಡಿಂಗ್ ಮಾಡೋ ಜಾಗದಲ್ಲೇ ನೀವು ಎಷ್ಟು ನೀಟಾಗಿ ಫೋಲ್ಡ್ ಮಾಡ್ತೀರೋ ಅಷ್ಟು ನೀಟಾಗಿ ಪೈಪಿಂಗ್ ಬರುತ್ತೆ. ಇದನ್ನು ನೀವು ಬೇಕಾದರೆ ಟ್ರಯಲ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಮತ್ತು ಕರೆಕ್ಟಾಗಿ ಎರಡು ಪಾಯಿಂಟ್ ಅಷ್ಟು ಫೋಲ್ಡಿಂಗ್ ಇರಬೇಕು, ಅದಕ್ಕಿಂತ ಕಡಿಮೆ ಇರಬಾರ್ದು, ಅದಕ್ಕಿಂತ ಜಾಸ್ತಿನೂ ಇರಬಾರ್ದು. ಎರಡು ಪಾಯಿಂಟು ಟೇಪಲ್ಲಿ ಎರಡು ಪಾಯಿಂಟ್ ಬರುತ್ತೆ ನೋಡಿ, ಆ ಎರಡು ಪಾಯಿಂಟ್ ಅಷ್ಟು ನೀವು ಫೋಲ್ಡಿಂಗ್ ಮಾಡೋದನ್ನು ಕಲ್ತ್ಕೊಂಡ್ರೆ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್, ಹಂಡ್ರೆಡ್ ಪರ್ಸೆಂಟು ಪರ್ಫೆಕ್ಟಾಗಿರುತ್ತೆ ಪೈಪಿಂಗು. ರಿವರ್ಸ್ ಆಗೋದಿಲ್ಲ, ಕಚ್ಚಾ ಹೊರಗಡೆ ಸೈಡು ಬರೋದಿಲ್ಲ. ರಿವರ್ಸ್ ಆಗೋದು ಕೆಲವ್ರು ಪೈಪಿಂಗ್ ಮಾಡಿದರೆ ಆ ರೀತಿ ಏನಾಗೋದಿಲ್ಲ. ಎರಡು ಪಾಯಿಂಟ್ ಅಂದರೆ ಎರಡೇ ಪಾಯಿಂಟ್ ಅಷ್ಟೇ ಇರಬೇಕು. ಎರಡು ಪಾಯಿಂಟು ಅಂದರೆ ಕಾಲು ಇಂಚ್. ಕೆಲವು ಟೈಮ್ ಕಚ್ಚಾ ಏನಂದರೆ ನೀಟಾಗಿ ಒಳಗಡೆ ಫೋಲ್ಡ್ ಆಗೋದಿಲ್ಲ. ನಾವು ಅದನ್ನು ನೀಟಾಗಿ ಫೋಲ್ಡ್ ಮಾಡಿದ ನಂತರನೇ ಸ್ಟಿಚ್ ಮಾಡಬೇಕು. ರಿವರ್ಸ್ ಆಗಿಬಿಡುತ್ತೆ ಕೆಲವು ಟೈಮು ಕಚ್ಚಾ ಅನ್ನೋದು. ಆ ರೀತಿ ರಿವರ್ಸ್ ಆದಾಗಲೇ ನಮಗೆ ಪೈಪಿಂಗು ಒಂದು ಕಡೆ ದಪ್ಪ, ಒಂದು ಕಡೆ ಸಣ್ಣ ಬರೋದು. ಯಾವುದೇ ಕಾರಣಕ್ಕೂ ಕಚ್ಚಾ ಹೊರಗಡೆ ಬರಬಾರ್ದು, ಅಷ್ಟು ನೀಟಾಗಿ ಫೋಲ್ಡ್ ಮಾಡಬೇಕು. ಇಲ್ಲೊಂದು ಕಾಲು ಇಂಚ್ ಬಿಟ್ಕೊಳ್ಳಿ ಸಾಕು. ಈ ಕಡೆ ಸೈಡು ಅಷ್ಟೇ ಒಂದು ಕಾಲು ಇಂಚು. ಈಗ ಈ ಎಕ್ಸ್ಟ್ರಾ ಎಕ್ಸ್ಟ್ರಾ ಕಚ್ಚಾ ಇರುತ್ತೆ ನೋಡಿ ಇದು. ಈ ಎಕ್ಸ್ಟ್ರಾ ಕಚ್ಚಾನ ತುಂಬ ಸೂಕ್ಷ್ಮವಾಗಿ ನಿಧಾನವಾಗಿ ಕಟ್ ಮಾಡ್ಕೊಳ್ಬೇಕು. ನೀವು ಸ್ವಲ್ಪ ಅವಸರ ಪಟ್ಟರು ಬ್ಲೌಸ್ ಪೀಸ್ ಅಂತೂ ಈಸಿಯಾಗಿ ಕಟ್ಟಾಗಿ ಹೋಗುತ್ತೆ. ಬ್ಲೌಸ್ ಪೀಸ್ ಕಟ್ಟಾಯಿತು ಅಂದರೆ ಮತ್ತೆ ಮುಗೀತು. ಥ್ರೆಡ್ ಪಕ್ಕದಲ್ಲೇ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಚ್ಚಾ ಪೈಪಿಂಗು ಏನಂದರೆ ಈಗ ಸ್ವಲ್ಪ ಹಳ್ಳಿ ಕಡೆ ಬುಟಿಕಲ್ಲಾದರೆ ಎಲ್ಲ ಥ್ರೆಡ್ ಪೈಪಿಂಗೇ ಮಾಡ್ತಾರೆ. ನಮ್ಗೆ ನಾರ್ಮಲ್ಲಾಗಿ ಈ ನಾರ್ಮಲ್ ಸಿಟಿ, ನಾರ್ಮಲ್ ಹಳ್ಳಿ ಕಡೆ ಆದರೆ ಜಾಸ್ತಿ ಕಚ್ಚಾ ಪೈಪಿಂಗೇ ಇರುತ್ತೆ. ಥ್ರೆಡ್ ಪೈಪಿಂಗು ಯಾರೂ ಮಾಡೋದಿಲ್ಲ, ಅಂದರೆ ಅಷ್ಟೊಂದು ಅಮೌಂಟು ಕೊಡೋದಿಲ್ಲ. ನೀವು ಕಚ್ಚಾ ಪೈಪಿಂಗ್ನ ಫಸ್ಟ್ ಕಲ್ತ್ಕೊಳ್ಬೇಕು. ಥ್ರೆಡ್ ಪೈಪಿಂಗ್ ತುಂಬ ಈಸಿ. ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಇಷ್ಟು ಕಷ್ಟಪಡೋ ಅವಶ್ಯಕತೆ ಏನಿಲ್ಲ. ಥ್ರೆಡ್ ಪೈಪಿಂಗ್ ತುಂಬ ಈಸಿ ಇರುತ್ತೆ. ಫಿನಿಶಿಂಗು ಥ್ರೆಡ್ ಪೈಪಿಂಗೇ ಚೆನ್ನಾಗಿರುತ್ತೆ, ಬಟ್ ಅದಕ್ಕೆ ತಕ್ಕನಾಗೆ ಅಮೌಂಟ್ ಕೊಡೋದಿಲ್ಲ.
ಹಾಗಾಗಿ ನೀವು ಈ ಪೈಪಿಂಗ್ನ ಕಲ್ತ್ಕೊಂಡಿರಬೇಕು. ಫಸ್ಟಿಂದನೂ ಇದೇ ಇರೋದು, ಥ್ರೆಡ್ ಪೈಪಿಂಗ್ ಏನಿಲ್ಲ. ಈಗಲೂ ಹಳ್ಳಿ ಕಡೆ ಮತ್ತು ನಾರ್ಮಲ್ ಸಿಟೀಲಿ ಪ್ಯಾಚ್ ವರ್ಕ್ಗೆ, ಪ್ಲೈನ್ ಬ್ಲೌಸ್ಗೆ, ಲೈನಿಂಗ್ ಬ್ಲೌಸ್ಗೆ ಎಲ್ಲದಕ್ಕೂ ಕಚ್ಚಾ ಪೈಪಿಂಗೇ ಮಾಡೋದು. ಥ್ರೆಡ್ ಪೈಪಿಂಗು ಸಾಮಾನ್ಯವಾಗಿ ಕಡಿಮೆ. ಇದು ಬ್ಲೌಸ್ ಕಂಪ್ಲೀಟ್ ಆದಮೇಲೂ ಪೈಪಿಂಗ್ನ ಮಾಡ್ಬೋದು, ಸ್ಟಾರ್ಟಿಂಗಲ್ಲೂ ಪೈಪಿಂಗ್ ಮಾಡ್ಬೋದು. ಸಪ್ರೇಟ್ ವೀಡಿಯೋ ನಿಮಗೆ ಪೈಪಿಂಗ್ ಬಗ್ಗೆನೇ ನಾನು ವೀಡಿಯೋ ಮಾಡಬೇಕು ಅಂತ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಕಚ್ಚಾ ನೀಟಾಗಿ ಒಳಗಡೆ ಫೋಲ್ಡ್ ಮಾಡಬೇಕಂದ್ರೆ ಯಾವ ರೀತಿ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ, ಈ ರೀತಿ ಈ ರೀತಿ ಆಗಬಾರ್ದು. ಈ ರೀತಿ ಆದಾಗ ಇಲ್ಲಿ ಫೋಲ್ಡ್ ನಾವು ಈ ರೀತಿ ಫೋಲ್ಡ್ ಮಾಡ್ತೀವಲ್ವ, ನೀಟಾಗಿ ಈ ಕಡೆ ಸೈಡು ಫೋಲ್ಡ್ ಆಗೋದಿಲ್ಲ, ಓಕೆನಾ. ಕಚ್ಚಾ ಈ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಷ್ಟು ನೀಟಾಗಿರಬೇಕು. ಇಲ್ಲಾಗಲೇ ಒಂಚೂರು ಮಿಸ್ ಆಗಿದೆ, ಓಕೆನಾ. ನಿಮಗೆ ಇದು ಗೊತ್ತಾಗಲಿ ಅಂತಲೇ ನಾನು ಇದನ್ನು ಇಲ್ಲಿ ಮಿಸ್ ಮಾಡಿ ತೋರಿಸಿದ್ದೀನಿ. ಈ ರೀತಿ ಆಗಬಾರ್ದು, ಕಚ್ಚಾ ನೀಟಾಗಿ ಒಳಗಡೆ ಫೋಲ್ಡ್ ಆಗಬೇಕು. ಬೇಕಾದರೆ ನೀವು ರಿವರ್ಸ್ ಮಾಡಿ ನೋಡ್ಕೊಳ್ಳಿ ಒಂದು ಸರಿ. ಈ ರೀತಿ ಇದ್ರೇ ನಿಮಗೆ ಪರ್ಫೆಕ್ಟ್ ಇರುತ್ತೆ. ಒಂದು ಸಾರಿ ನೀವು ಎಕ್ಸ್ಟ್ರಾ ಕಚ್ಚಾ ಕಟ್ ಮಾಡಿದ ನಂತರ ಮತ್ತೆ ಫೋಲ್ಡ್ ಮಾಡೋಕ್ಕೆ ಬರೋದಿಲ್ಲ. ಎಕ್ಸ್ಟ್ರಾ ಕಚ್ಚಾ ಕಟ್ ಮಾಡೋಕ್ಕಿಂತ ಮುಂಚೆನೇ ನೀವು ಬೇಕಾದರೆ ಸ್ಟಿಚ್ ಬಿಚ್ಚಿ ಅದನ್ನು ಮತ್ತೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ. ಈ ರೀತಿ ಕಟ್ ಮಾಡಿದ ನಂತರ ಮುಗೀತು ಅದು. ಈ ಈ ರೀತಿ ಹೊರಗಡೆ ಇದ್ದರೂ ನೀವು ಅದನ್ನು ಸ್ವಲ್ಪ ಕೈ ಅಡ್ಜಸ್ಟ್ ಮಾಡಿಕೊಂಡು ಫೋಲ್ಡ್ ಮಾಡಿ ಪೈಪಿಂಗ್ನ ಸ್ಟಿಚ್ ಮಾಡಬೇಕಾಗತ್ತೆ, ಅದನ್ನು ಗಮನದಲ್ಲಿಟ್ಕೊಳ್ಳಿ. ಇಲ್ಲೊಂದು ಕಾಲು ಇಂಚ್ ಇದೆ ಅಲ್ವ, ಇದನ್ನು ನೀಟಾಗಿ ಕಚ್ಚಾ ಒಳಗಡೆ ಸೈಡ್ ಫೋಲ್ಡ್ ಮಾಡಿ. ಇಲ್ಲಿ ರಫ್ ಮಾಡೋ ಸ್ವಲ್ಪ ಕಷ್ಟ, ಸಾಧ್ಯವಾದರೆ ನಿಮ್ಗೆ ಎಷ್ಟು ರಫ್ ಮಾಡೋಕ್ಕಾಗುತ್ತೋ ಅಷ್ಟು ರಫ್ ಮಾಡಿ. ಅಲ್ಲಿ ದಪ್ಪ ಇರುತ್ತಲ್ವ, ಸ್ಟಿಚ್ ಮುಂದೆ ಹೋಗೋದಿಲ್ಲ ಅಷ್ಟೆ. ಈಗ ನೀವು ಇದನ್ನು ಫೋಲ್ಡ್ ಮಾಡೋದು, ನೀವು ಈ ರೀತಿ ಫೋಲ್ಡ್ ಮಾಡಿದಾಗ ನಿಮ್ಗೆ ಇದಾಗಲೇ ದಪ್ಪ ಕಾಣಿಸುತ್ತೆ, ಗೊತ್ತಾಗುತ್ತೆ. ಎಷ್ಟು ದಪ್ಪ ಬೇಕು ಅನಿಸುತ್ತೆ ನಿಮಗೆ ಅಷ್ಟು ದಪ್ಪ ಕರೆಕ್ಟಾಗಿ ಫೋಲ್ಡ್ ಮಾಡಿ. ಸ್ಟಾರ್ಟಿಂಗಿಂದನೂ ಒಂದೇ ಲೆವೆಲಲ್ಲೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ. ಸ್ಟಿಚ್ಚು ಪೈಪಿಂಗ್ ಪಕ್ಕದಲ್ಲಿ ಕ್ಲಾತ್ ಮೇಲೆ ಬರಬೇಕು, ಪೈಪಿಂಗ್ ಪಕ್ಕದಲ್ಲಿ ಕ್ಲಾತ್ ಮೇಲೆ ಬರಬೇಕು. ತುಂಬ ನಿಧಾನವಾಗಿ ಸ್ಟಿಚ್ ಮಾಡಿ. ಫಸ್ಟೇ ನಾನು ತಿಳಿಸಿದ್ನಲ್ಲ, ನೀವು ಫೋಲ್ಡಿಂಗ್ ಕಚ್ಚಾ ಫೋಲ್ಡಿಂಗ್ ಮಾಡೋದ್ರ ಮೇಲೇ ಪೈಪಿಂಗು ಡಿಪೆಂಡ್ ಆಗಿರುತ್ತೆ ಅಂತ. ನೀವು ನೀಟಾಗಿ ಫೋಲ್ಡ್ ಮಾಡಿದರೆ ಪೈಪಿಂಗು ಅಷ್ಟೇ ನೀಟಾಗೆ ಬರುತ್ತೆ.
ಫ್ಲಾಟ್ ಇರಬೇಕು, ಫ್ಲಾಟ್ ಇದ್ರೇ ನಿಮಗದು ನೀಟಾಗಿ ಫೋಲ್ಡ್ ಆಗೋದು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಪೈಪಿಂಗು. ಕಚ್ಚನೂ ಅಷ್ಟೇ ಈ ಕಡೆ ಇದು ನಿಮಗೆ ಹೊರಗಡೆ ಸೈಡ್ ಕಾಣಿಸೋಷ್ಟು ಕಚ್ಚ ಏನಿಲ್ಲ, ಇದು ಎಕ್ಸ್ಟ್ರಾ ಇರೋದು. ಓಕೆನಾ? ಈ ರೀತಿ ಹಾಕ್ಕೊಂಡಾಗ ಇದು ಹೊರಗಡೆ ಸೈಡ್ ಈ ರೀತಿ ಏನು ಬರೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಅದು ಕಚ್ಚ ಇದು ಏನಾದರೂ ಜಾಸ್ತಿ ಇದ್ದರೆ ಈ ರೀತಿ ರಿವರ್ಸ್ ಆಗಿಬಿಡುತ್ತೆ. ಮತ್ತು ಫೋಲ್ಡಿಂಗ್ ಸರಿಯಾಗಿ ಮಾಡಿಲ್ಲ ಅಂದ್ರೂ ಪೈಪಿಂಗ್ ಈ ರೀತಿ ರಿವರ್ಸ್ ಆಗುತ್ತೆ. ಈಗ ಇದು ನೀಟಾಗಿದೆ, ಎಷ್ಟು ಸಣ್ಣದಾಗಿ ನೀಟಾಗಿದೆ ನೋಡಿ. ಕಂಪ್ಲೀಟ್ ಇದೇ ರೀತಿಯೇ ನೀವು ಫೋಲ್ಡ್ ಮಾಡಿ ಪೈಪಿಂಗ್ನ ಮಾಡಬೇಕು. ಟೈಟಾಗಿ ಎಳ್ಕೊಳ್ಳಿ. ಈ ಈ ರೀತಿ ಫೋಲ್ಡ್ ಮಾಡ್ತೀರಲ್ವ, ಟೈಟಾಗಿ ಎಳೆದಿಟ್ಟು ಕ್ಲಾತ್ ಪಕ್ಕದಲ್ಲಿ, ಪೈಪಿಂಗ್ ಪಕ್ಕದಲ್ಲಿ ಕ್ಲಾತ್ ಮೇಲೆ ಬ್ಲೌಸ್ ಪೀಸ್ ಮೇಲೆ ಸ್ಟಿಚ್ನ ಮಾಡಬೇಕು. ಈ ರೀತಿ ಕಂಪ್ಲೀಟಾಗಿ ಪೈಪಿಂಗ್ ಮಾಡಬೇಕು. ಒಂದು ಕಡೆಯಿಂದ ತೋರಿಸ್ತಿದ್ದೀನಿ ನೋಡಿ ನಿಮಗೆ ಪೈಪಿಂಗು ಕಂಪ್ಲೀಟಾಗಿ ನಿಮಗೆ ಒಂದೇ ಮಾರ್ಜಿನಲ್ಲೇ ಇದೆ. ಈ ಕಡೆ ಸೈಡ್ ಕಷ್ಟ ಕಚ್ಚನೂ ಅಷ್ಟೇ. ಓಕೆನಾ? ಇಲ್ಲಿ ನೀವು ಫೋಲ್ಡ್ ಮಾಡಬೇಕಾದ್ರೆ ನೀಟಾಗಿ ಫೋಲ್ಡ್ ಮಾಡಿ, ಇದನ್ನು ಫೋಲ್ಡ್ ಮಾಡಿ ರಫ್ ಮಾಡಿ ನೀಟಾಗಿರುತ್ತೆ. ಇದು ಪೈಪಿಂಗು ಕಂಪ್ಲೀಟು. ನಿಮಗೆ ಈ ಪೈಪಿಂಗು ನೋಡಿ ಎಷ್ಟು ನೀಟಾಗಿ ಇದೆ ಪೈಪಿಂಗ್ ಅನ್ನೋದು. ನಾನು ಹೇಳ್ಕೊಟ್ಟಿರುವಂಥ ಮೆಥಡ್ ಈಗ ಏನಿದೆಯೋ ಅದೇ ರೀತಿ ಫಾಲೋ ಮಾಡಿ. ನೀವು ಫಾಲೋ ಮಾಡಿ ಒಂದು ಸರಿ ಟ್ರಯಲ್ ಮಾಡಿ ನೋಡಿ, ತುಂಬ ನೀಟಾಗೆ ಬರುತ್ತೆ ಪೈಪಿಂಗು. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಇದು ಕಂಪ್ಲೀಟ್ ಪ್ಲೈನ್ ಬ್ಲೌಸ್ಗೆ ಕಚ್ಚಾ ಪೈಪಿಂಗ್ ಮಾಡೋದು. ನಿಮಗೆ ಈ ಮೆಥಡು ತುಂಬ ಈಸಿ ಅನಿಸಿದೆ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ, ಈ ಮೆಥಡ್ನಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ. ಖಂಡಿತವಾಗ್ಲೂ ನಾನು ಯಾವ ರೀತಿ ಆದರೆ ಪೈಪಿಂಗ್ ಮಾಡಿದ್ದೀನೋ ನೀವು ಅದೇ ರೀತಿಯೇ ಪೈಪಿಂಗ್ ಮಾಡ್ಬೋದು. ಇಷ್ಟು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಾಧ್ಯವಾದರೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಹೊಸ್ದಾಗಿ ಏನಾದರೂ ನೋಡ್ತಿದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ನಾನು ಇಂಥ ವೀಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.